HARDIK PANDYA ಹಾಗೂ ಪತ್ನಿ ನತಾಶಾ ಸ್ಟಾಂಕೋವಿಕ್ ವಿಚ್ಛೇದನ ಪಡೆದಾಗಿದೆ. ಇದರ ನಡುವೆ ಹಾರ್ದಿಕ್ ಮಿಲ್ಕಿ ಬ್ಯೂಟಿ ಜೊತೆ ಡೇಟಿಂಗ್ ನಡೆಸ್ತಿದ್ದಾರೆ ಅನ್ನೋ ಗಾಸಿಪ್ ಹಬ್ಬಿದೆ. ಅಷ್ಟಕ್ಕೂ ಹಾರ್ದಿಕ್ ದಿಲ್ ಗೆದ್ದಂತಹ ಆ ಚೋರಿ ಯಾರು? ಆ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ. ಹಾರ್ದಿಕ್ ಪಾಂಡ್ಯ ಕಳೆದ 1.5 ತಿಂಗಳಲ್ಲಿ ಟೀಂ ಇಂಡಿಯಾದ ಈ ಸ್ಟಾರ್ ಆಲ್ರೌಂಡರ್ ಅನುಭವಿಸಿದಷ್ಟು ನೋವು, ಅವಮಾನ, ಯಾತನೆ ಹಾಗೂ ಯಶಸ್ಸನ್ನ ಯಾರೊಬ್ಬರು ಕೂಡ ಅನುಭವಿಸಿಲ್ಲ. ಐಪಿಎಲ್ನಲ್ಲಿ ಸಾಲು ಸಾಲು ಟೀಕೆ, ದಾಂಪತ್ಯ ಜೀವನದಲ್ಲಿ ಬಿರುಕುವಂತ ನೋವಿನ ಮೇಲೆ ನೋವನ್ನ ಕಂಡ್ರು. ಇದೇ ನೋವಲ್ಲಿ T20 ವಿಶ್ವಕಪ್ಗೆ ತೆರಳಿದ್ದಂತಹ ಹಾರ್ದಿಕ್ ಎಲ್ಲವನ್ನ ಮೆಟ್ಟಿ ನಿಂತು ದೇಶಕ್ಕೆ T20 ವಿಶ್ವಕಪ್ ಗೆಲ್ಲಿಸಿಕೊಟ್ಟು ಎಲ್ಲರಿಂದ ಶಭಾಸ್ಗಿರಿಯನ್ನ ಗಿಟ್ಟಿಸಿಕೊಂಡ್ರು. ನತಾಶಾಗೆ ಬಾಯ್ ಬಾಯ್, ಚೆಂದುಳ್ಳಿ ಚೆಲುವಿಗೆ ಹಾಯ್ ಹಾಯ್. ಮಿಸ್ಟ್ರಿ ಗರ್ಲ್ ಜೊತೆ ಹಾರ್ದಿಕ್ ಪಾಂಡ್ಯ ಡೇಟಿಂಗ್. ಹಾರ್ದಿಕ್ ಪ್ರೇಮದ ಬಲೆಗೆ ಬಿದ್ದ ಆ ಚೋರಿ ಯಾರು? ಎಲ್ಲ ಯಶಸ್ಸನ್ನ ಕಂಡು ವಿಶ್ವಕಪ್ ಗೆದ್ದು ದೇಶಕ್ಕೆ ಆಗಮಿಸಿದ್ರೂ ಹಾರ್ದಿಕ್ ಪತ್ನಿ ನತಾಶಾ ಮಾತ್ರ ಎಲ್ಲೂ ಕಾಣಿಸಿಕೊಂಡಿಲ್ಲ. ಟೀಂ ಇಂಡಿಯಾದ ಎಲ್ಲ ಆಟಗಾರರು ತಮ್ಮ ಪತ್ನಿಯರ ಜೊತೆ ವಾಂಖೇಡೆ ಮೈದಾನದಲ್ಲಿ ಸಂಭ್ರಮದಲ್ಲಿ ಮುಳುಗಿದ್ರು. ಆದ್ರೆ ಹಾರ್ದಿಕ್ ಮಾತ್ರ ಒಂಟಿಯಾಗಿದ್ರು. ಇದೀಗ ಪತ್ನಿ ನತಾಶಾ ಸ್ಟಾಂಕೋವಿಕ್ ಜೊತೆಗಿನ ವಿಚ್ಛೇದನದ ಬೆನ್ನಲ್ಲೇ ಮಿಲ್ಕಿ ಬ್ಯೂಟಿ ಜೊತೆ ಲವ್ನಲ್ಲಿ ಬಿದ್ದಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಪ್ರಾಚಿ ಸೋಲಂಕಿಗೆ ಹಾರ್ದಿಕ್ ಪಾಂಡ್ಯ ಕ್ಲೀನ್ ಬೋಲ್ಡ್. ನತಾಶಾಳಿಂದ ದಿನೇ ದಿನೇ ಅಂತರವನ್ನ ಕಾಯ್ದುಕೊಳ್ತಿದ್ದಂತಹ ಹಾರ್ದಿಕ್ ಪಾಂಡ್ಯ ಕೊನೆಗೂ ಡಿವೋರ್ಸ್ ಕನ್ಫರ್ಮ್ ಮಾಡಿದ್ದಾರೆ. ಈ ಬೆನ್ನಲ್ಲಿಯೇ ರಿಯಾಕ್ಟಿವ್ ಆಗಿರುವಂತಹ ಪಾಂಡ್ಯ ಪ್ರಾಚಿ ಸೋಲಂಕಿ ಅನ್ನೋ ಮುದ್ದಾದ ಮಾಯಾವಿ ಪ್ರೀತಿಯ ಬಲೆಗೆ ಬಿದ್ದಿದ್ದಾರೆ ಅನ್ನೋ ಸುದ್ದಿ ಸದ್ಯ ಸಖತ್ ಸೌಂಡ್ ಮಾಡ್ತಿದೆ. ಆ ಬಲವಾದ ಗಾಸಿಪ್ಗೆ ಕಾರಣ ಈ ಒಂದು ವಿಡಿಯೋ. ನೀವು ನೋಡ್ತಿರೋ ಈ ಚೆಂಡುಳ್ಳಿ ಚೆಲುವೆಯ ಹೆಸರು ಪ್ರಾಚಿ ಸೋಲಂಕಿ. ವಿಶ್ವಕಪ್ ಗೆದ್ದು ಭಾರತಕ್ಕೆ ಬಂದ ಬಳಿಕ ಈ ಮಿಸ್ಟ್ರಿ ಗರ್ಲ್ನ ಹಾರ್ದಿಕ್ ಪಾಂಡ್ಯ ಭೇಟಿಯಾಗಿದ್ರು. ಆತ್ಮೀಯವಾಗಿ ಮಾತಾಡಿದ್ದಲ್ಲದೆ ನಗೆ ಬೀರ್ತಾ ಕೈಕುಲುಕಿದ್ರು. ಈ ವಿಡಿಯೋವನ್ನ ಪ್ರಾಚಿ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಕೆಲ ದಿನಗಳ ಹಿಂದೆ ಹಂಚಿಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ಇಬ್ಬರು ಮ್ಯಾಚಿಂಗ್ ಬಟ್ಟೆ ತೊಟ್ಟು ಮಿಂಚಿದ್ದಾರೆ. ಈ ವಿಡಿಯೋ ಹೊರಬಂದ ಮೇಲೆ ಹಾರ್ದಿಕ್ ಲವ್ ಅಲ್ಲಿ ಬಿದ್ದಿದ್ದಾರೆ, ಪ್ರಾಚಿ ಜೊತೆ ಎರಡನೇ ಇನ್ನಿಂಗ್ಸ್ ಆರಂಭಿಸಲಿದ್ದಾರೆ ಎನ್ನುವಂತಹ ಮಾತುಗಳು ಹರಿದಾಡ್ತಿದೆ. ಯಾರು ಈ ಚಂದುಳ್ಳಿ ಬೆಡಗಿ ಪ್ರಾಚಿ ಸೋಲಂಕಿ? ಸದ್ಯ ಹಾರ್ದಿಕ್ ಭೇಟಿಯಿಂದ ಸೆನ್ಸೇಷನ್ ಸೃಷ್ಟಿ ಮಾಡಿರುವಂತಹ Prachi Solanki famous makeup artist ಹಾಗೂ ಡಿಜಿಟಲ್ ಕ್ರಿಯೇಟರ್. ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಎಬ್ಬಿಸಿರೋ ಈ ಸುಂದರಿ ಇನ್ಸ್ಟಾಗ್ರಾಂನಲ್ಲಿ 546K followers ಅನ್ನ ಹೊಂದಿದ್ದಾಳೆ. ಏಕೆ ಒಂದು ಪೋಸ್ಟ್ ಹಾಕಿದ್ರೆ ಸಾಕು, ಲೈಕ್ಸ್ ಕಮೆಂಟ್ಗಳ ಸುರಿಮಳೆ ಸುರಿಯುತ್ತೆ.
ಪ್ರಾಚಿ ಹಾರ್ದಿಕ್ ಡೇಟಿಂಗ್ ಗಾಸಿಪ್ ತುಟಿ ಬಿಚ್ಚಿದ ನತಾಶಾ. ಹಾರ್ದಿಕ್ ಪ್ರಾಚಿ ಡೇಟಿಂಗ್ ಬಗ್ಗೆ ಗಾಸಿಪ್ ಹಬ್ಬಿದ ಬೆನ್ನಲ್ಲಿಗೆ ಹಾರ್ದಿಕ್ ಪಾಂಡ್ಯ ಪತ್ನಿ ನತಾಶಾ ಸ್ಟಾಂಕೋವಿಕ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಾರ್ಮಿಕವಾಗಿ ಮಾತನಾಡಿದ್ದಾರೆ. ಹಾರ್ದಿಕ್ ಜೊತೆಗಿನ ಬ್ರೇಕಪ್ ಸುದ್ದಿಯ ಬೆನ್ನಲ್ಲಿಗೆ ನತಾಶಾ ಗೆಳೆಯನೊಂದಿಗೆ ತಿರುಗಾಡಿದ್ರು. ಆಗ ತೀವ್ರ ಟೀಕೆಗಳು ಕೂಡ ವ್ಯಕ್ತವಾಗಿತ್ತು. ಇದೀಗ ನತಾಶಾ ಮಾತನಾಡದೇ ಇರೋದು ತಮ್ಮನ್ನ ಸಮರ್ಥನೆ ಮಾಡಿಕೊಂಡ್ರು ಅಥವಾ ಹಾರ್ದಿಕ್ ಪ್ರಾಚಿ ಗಾಸಿಪ್ ಬಗ್ಗೆ ಮಾತನಾಡಿದ್ರು ಅನ್ನೋ ಕನ್ಫ್ಯೂಷನ್ ಅನ್ನ ಹುಟ್ಟಿಸಿದೆ. ಸದ್ಯ ಹಾರ್ದಿಕ್ ಪಾಂಡ್ಯ ಪ್ರಾಚಿ ಸೋಲಂಕಿ ಜೊತೆ ಡೇಟಿಂಗ್ ಗಾಸಿಪ್ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಹಾರ್ದಿಕ್ ನತಾಶಾಗೆ ಗುಡ್ ಬೈ ಹೇಳಿ ಪ್ರಾಚಿ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಅನ್ನೋ ಸುದ್ದಿ ಮಾತ್ರ ಹಾರ್ದಿಕ್ ಫ್ಯಾನ್ಸ್ಗೆ ಖುಷಿ ತಂದಿದೆ.